ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀವಿ ಹಾಗೂ ನಮ್ಮ ಫ್ಯಾಮಿಲಿ ಎಲ್ಲ ಸೂಪರಾಗಿದ್ವಿ. ಇವತ್ತು ನನ್ನ ಪಾಪದು ಬರ್ತಡೇ ವ್ಲಾಗ್ ಮಾಡೋಣ ಅಂತ ತುಂಬ ದಿನ ಆಗಿತ್ತಲ್ಲ ವಿಡಿಯೋ ಮಾಡಿ, ಹಾಗಾಗಿ ಇವಾಗೆಲ್ಲ ರೆಡಿಯಾಗಿ ಬನಶಂಕರಮ್ಮ ಟೆಂಪಲ್ಗೆ ಹೋಗೋಣ ಅಂತ. ಯಾಕಂದರೆ ಪಾಪುಗೆ ಎಕ್ಸಾಮ್ ಇದೆ, ಮಧ್ಯಾಹ್ನ ಮೇಲೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಹೋಗೋಕ್ಕೆ ಅವಳು ಬೆಳಗ್ಗೆನೇ ಹೋದರೆ ಚೆನ್ನಾಗಿರುತ್ತೆ. ಫುಲ್ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಫುಲ್ ರಶ್ ಬೇರೆ ಇತ್ತು. ಅದಕ್ಕೆ ಬೆಳಗ್ಗೆನೇ ಬಂದು ಅವಳನ್ನ ಸ್ಕೂಲ್ಗೆ ಹಂಗೆ ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅವಳಿಗೆ ಎಕ್ಸಾಮ್ ಇತ್ತು ಅದಕ್ಕೆ. ಇವಾಗ ಬನಶಂಕರಮ್ಮ ದೇವಸ್ಥಾನದಲ್ಲಿ ಶುಕ್ರವಾರದಿಂದ ತುಂಬ ಫುಲ್ ರಶ್ ಇತ್ತು, ತುಂಬ ರಶ್ ಇತ್ತು. ಇಲ್ಲಿ ಒಳಗಡೆ ಹೋಗ್ತಾ ಇದ್ದೀವಿ, ಯಾಕಂದರೆ ನಮ್ಮ ಪರಿಚಯದವ್ರು ಇದ್ದಾರೆ, ಈ ಕಡೆಯಿಂದ ಹೋದರೆ ಅವ್ರು ಬಿಡ್ತಾರೆ ಒಳಗಡೆ ದೇವಸ್ಥಾನದ ಅಮ್ಮನ ಮುಂದೆ ದರ್ಶನ ಮಾಡೋಕ್ಕೆ. ಈ ಕ್ಯೂಗೆ ಹೋಗೋದಕ್ಕಿಂತ ಇಲ್ಲಿ ಡೈರೆಕ್ಟಾಗಿ ಬಿಡ್ತಾರೆ ಅಂತ ಈಗ ಡೈರೆಕ್ಟಾಗಿ ಬಿಟ್ಟಿದ್ದಾರೆ. ಒಳಗಡೆ ಕುತ್ಕೊಂಡು ಅರ್ಚನೆ ಎಲ್ಲ ಮಾಡಿಸಿ ಅಮ್ಮನ ನಮಸ್ಕಾರ ಮಾಡಿ ಹಾಗೆ ಅವಳನ್ನ ಹೊರಗಡೆ ಬಂದ್ವಿ. ನೋಡ್ಬೋದು ಇಲ್ಲಿ ಹೊರಗಡೆ ಬಂದ್ವಿ. ಇಲ್ಲಿ ನೋಡ್ಬೋದು ಎಷ್ಟು ರಶ್ ಇತ್ತು ಅಂದರೆ ತುಂಬ ರಶ್ ಇತ್ತು. ನಿಂಬಿನ ದೀಪ ಎಲ್ಲ ಶುಕ್ರವಾರ ಆದ್ದರಿಂದ ಶುಕ್ರವಾರ, ಮಂಗಳವಾರ, ಭಾನುವಾರ ಹೆವಿ ರಶ್ ಇರುತ್ತೆ. ಅಮಾವಾಸ್ಯೆ, ಪೌರ್ಣಮಿ ಇಂಥ ದಿನಗಳಲ್ಲಿ ತುಂಬ ರಶ್ ಇರುತ್ತೆ. ಇಲ್ಲಿ ವಿಶೇಷ ಏನಂದರೆ ನಿಂಬೆಹಣ್ಣು ದೀಪ ಹಚ್ಚೋದು ಅಮ್ಮಂಗೆ ತುಂಬ ಇಷ್ಟ. ಅದು ಮುಗಿಸ್ಕೊಂಡು ಪಾಪ ಸ್ಕೂಲ್ಗೆ ಬಿಟ್ಟು ಮನೆಗೆ ಬಂದು ಮತ್ತೆ ಬ್ಯಾಗ್ ತಗೊಂಡು ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗ್ತಾಯಿದ್ದೀವಿ. ಸ್ವಲ್ಪ ಪರ್ಚೇಸಿಂಗ್ ಇತ್ತು. ಹಾಗೆ ಇಲ್ಲಿ ಕಬ್ಬನ್ ಪಾರ್ಕ್ ಒಳಗಡೆ ಹೋಗ್ತಾಯಿದ್ವಿ. ನೋಡಿ ಎಷ್ಟು ಚೆನ್ನಾಗಿತ್ತು ಅಂತ. ಇದ್ರೊಳಗಡೆ ಹೋಗ್ತಿದ್ರೆ ಹೊರಗಡೆ ಅಷ್ಟು ಬಿಸಿಲಿರುತ್ತಲ್ಲ, ಇದ್ರೊಳಗಡೆ ಹೋಗ್ತಾಯಿದ್ರೆ ಕಬ್ಬನ್ ಪಾರ್ಕ್ ಒಳಗಡೆ ಎಷ್ಟು ತಂಪಾದ ಗಾಳಿ ಅಂತ, ಅಲ್ಲೇ ಬಿಟ್ಟರೆ ಮಲ್ಕೊಬಿಡೋಣ ಅನಿಸ್ತಿತ್ತು, ಅಷ್ಟು ತಂಪಾಗಿತ್ತು. ಆ ಬಿಸಿಲಿಗೆ ಇಲ್ಲಿ ಒಳಗಡೆ ಬಂದ ತಕ್ಷಣ ಆನಂದ ಆಗೋಯಿತು. ನೋಡಿ ಎಷ್ಟೊಂದು ಗಿಡ ಮರಗಳಿದೆ, ತುಂಬ ಚೆನ್ನಾಗಿದೆ ಮಾತ್ರ ವೆದರು. ಅಲ್ಲಿ ಹೋದರೆ ಬಿಸಿಲಿದೆ ಅಂತಲೇ ಅನಿಸಲ್ಲ, ಅಷ್ಟು ಚೆನ್ನಾಗಿದೆ. ನೋಡ್ಬೋದು ನೀವಿಲ್ಲಿ. ನನ್ನ ಮಗಳಂತೂ ತುಂಬ ಅಮ್ಮ ನನ್ನ ಬರ್ತಡೇ ಆವಾಗ ಬರ್ತಡೇ ಒಂದು ತಿಂಗಳು ಮುಂಚೆಯಿಂದನೇ ಕೇಳ್ತಾಯಿದ್ಲು. ಅಲ್ಲಿ ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗಿ ಅಲ್ಲಿಂದ ಪರ್ಚೇಸಿಂಗ್ ಮಾಡಿ ಇಲ್ಲಿ ನಮ್ಮ ಮನೆ ಹತ್ರ BTM ಲೇಔಟಲ್ಲಿ ಕೇಕ್ ಆರ್ಡ್ರ್ ಕೊಡೋಣ ಅಂತ FB ಕೇಕ್ಸಿಗೆ ಬಂದಿದ್ವಿ. ಇಲ್ಲಿ ನೋಡಿ ಈಗ ಹಾಯ್ ಮಾಡ್ತಾಳೆ ನನ್ನ ಮಗಳು. ಅವಳಿಗೆ ಕೇಕು ಅವಳು ತುಂಬ ಇಷ್ಟ ಕೇಕ್ ಅಂದರೆ. ಅದರಲ್ಲೂ ಕಟ್ ಮಾಡೋದು, ಅವಳು ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದು ಅಂದರೆ ಎಲ್ಲೂ ಇಲ್ಲ. ಅಮ್ಮ ನನ್ನ ಬರ್ತಡೇ ಯಾವಾಗ, ಅಮ್ಮ ನನ್ನ ಬರ್ತಡೇ ಯಾವಾಗ, ಎಷ್ಟು ದಿನ ಎಷ್ಟು ದಿನ ಅಂತ ಕೇಳ್ತಾನೆ ಇತ್ತು ಪಾಪ. ಇವಾಗ ಅಂತೂ ಇಂತೂ ಬಂದಾಗ ತುಂಬ ಖುಷಿಯಾಗಿದ್ದಾಳೆ. ನೋಡಿ ಅವಳಿಗೆ ಸ್ಟ್ರಾಬೆರಿ ಕೇಕ್ ಆಗಿರೋದ್ರಿಂದ ನಾನು ಸ್ಟ್ರಾಬೆರಿ ಕೇಕ್ ಆರ್ಡ್ರ್ ಮಾಡ್ತಾಯಿದ್ದೀನಿ, ಫೋಟೋ ಕೇಕು. ನಾನು ಫೋಟೋ ಕೇಕ್ ಬೇಡ ಅಂತ ಅಂದ್ಕೊಂಡು ಬಂದಿದ್ದೆ. ಇಲ್ಲಿ ಸಡನ್ಲಿ ಪ್ಲ್ಯಾನ್ ಮಾಡಿಕೊಂಡು ಫೋಟೋ ಕೇಕ್ ಆರ್ಡ್ರು ಕೊಟ್ಬಿಟ್ಟು ಮನೆಗೆ ಬಂದ್ವಿ. ಅಷ್ಟರಲ್ಲಿ ನನ್ನ ಮನೆಗೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡೋಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಚಿಕನ್ ತೊಗೊಬಂದರು.
ಊಟಕ್ಕೆ ಒಂದು 15 kg chicken. ಇದರಲ್ಲಿ 3 ವೆರೈಟಿ ಮಾಡೋಣ ಅಂತ ಅಂದ್ಕೊಂಡೆ. ಚಿಕನ್ ಕಬಾಬು, ಹಾಗೆ ಅಂದರೆ ಬೆಳ್ಳುಳ್ಳಿ ಕಬಾಬು, ಹಾಗೆ ಬಿರಿಯಾನಿ, ಮತ್ತು ಗ್ರೀನ್ ಕಲರ್ ಗ್ರೇವಿ ಚಾಪ್ಸ್ ಥರ ನಾವು ಊರ ಕಡೆ ಮಾಡ್ತಾರೆ ಗೊತ್ತಾ, ಹಬ್ಬ ಹುಣ್ಣಿಮೆಗೆಲ್ಲ ನಾವು ಅದೇ ಥರ ಮಾಡೋದು. ಅದನ್ನು ಮಾಡೋಣ ಅಂತ ಅಂದ್ಕೊಂಡೆ. ಈಗ ಸುಮ್ಮನೆ ಸಿಂಪಲಾಗಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನೇ ಇನ್ನೂ ಯಾರೂ ಬಂದಿಲ್ಲ, ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ಲು, ಇವಾಗ ಹೊರಟಿದ್ದಾಳಂತೆ ಡ್ಯೂಟಿಯಿಂದ. ಅವಳು ಇನ್ನೂ ಬಂದಿಲ್ಲ. ಅದು ಅಷ್ಟರಲ್ಲಿ ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ, ಅವಳು ಬಂದ ತಕ್ಷಣ ಬೇಗ ಮಾಡ್ಕೊಬಿಡ್ಬೋದು ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಚಿಕನ್ ಇದನ್ನು ಡಿವೈಡ್ ಮಾಡಿ ಕಬಾಬ್ಗೆಲ್ಲ, ಬೆಳ್ಳುಳ್ಳಿ ಕಬಾಬ್ಗೆಲ್ಲ ಸ್ವಲ್ಪ ಪೇಸ್ಟ್ ಎಲ್ಲ ಮಾಡಿಟ್ಕೊಂಡಿದ್ದೆ. ಇದನ್ನು ಬೆಳ್ಳುಳ್ಳಿ ಕಬಾಬೆಲ್ಲ ಕಲಸಿಟ್ಬಿಟ್ರೆ ಅಷ್ಟರಲ್ಲಿ ಬಿರಿಯಾನಿ ಮತ್ತು ಇದಾಗೋಷ್ಟರಲ್ಲಿ ಚೆನ್ನಾಗಿ ನೆನೆಯುತ್ತೆ ಅಂದ್ಬಿಟ್ಟು ಎಲ್ಲ ಕಲಸಿಡ್ತಾಯಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಕಬಾಬು ಫೇಮಸ್ಸು ಗೊತ್ತಿರಬೇಕಲ್ಲ ನಿಮ್ಗೆ ಏನೇನು ಹಾಕ್ತೀವಿ ಅಂತ. ನಾನೇನು ಹೊಸ್ದಾಗಿ ಹೇಳೋಂಥದ್ದೇನು ಬೇಡ, ಅದೇ ಮೆಥಡಲ್ಲಿ ಮಾಡಿದ್ದೀನಿ ನಾನು. ಚೆನ್ನಾಗಿ ಬಟ್ ತುಂಬ ಚೆನ್ನಾಗಿ ಬಂದಿತ್ತು ನೋಡಿ. ಇಲ್ಲೆಲ್ಲ ಕಲಸಿ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಬಂದಳು, ಕಲಸಿ ಎಲ್ಲ ಇಡ್ತಾಯಿದ್ದೆ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಬಂದಳು. ಹಾಗೆ ನಮ್ಮ ಅತ್ತಿಗೆ ಅವರು ಬಂದರು, ನಮ್ಮ ಅಣ್ಣ ಬಂದರು. ಅವರು ಡ್ಯೂಟಿಗೆ ಟೈಮ್ ಆಗುತ್ತೆ ಅಂತ ಹೊರ್ಟೋದ್ರು ನಮ್ಮ ದೊಡ್ಡಮ್ಮನ ಮಗ. ಹಾಗೆ ನಮ್ಮ ಅತ್ತಿಗೆ ಅವರು ಬಂದರು. ಇಲ್ಲಿ ನೋಡಿ ಆಲ್ರೆಡಿ ಬಿರಿಯಾನಿಗೆ ನನ್ನ ಫ್ರೆಂಡ್ ಎಲ್ಲ ಹಾಕ್ತಾಯಿದ್ದಾಳೆ, ಎಲ್ಲ ರೆಡಿ ಮಾಡಿ ಇಟ್ಟಿದ್ನೆಲ್ಲ ಹಾಕ್ತಾಯಿದ್ದಾಳೆ. ಹಾಗೆ ಇಲ್ಲಿ ನಮ್ಮ ಅತ್ತಿಗೆ ಕಬಾಬ್ ಬೇಯಿಸ್ತಾ ಇದ್ದಾರೆ. <laughs> ಬೆಳ್ಳುಳ್ಳಿ ಕಬಾಬು ನಮ್ಮ ಅಣ್ಣ ರೇಗಿಸೋದು, ಬೆಳ್ಳುಳ್ಳಿ ಕಬಾಬ್ ಬೆಳ್ಳುಳ್ಳಿ ಕಬಾಬ್ ಅಂತ. ಇಲ್ಲಿ ನೋಡಿ ಮಕ್ಕಳೆಲ್ಲ ಆಟ ಆಡ್ತಾ ಕೂತಿದ್ದಾಳೆ. ನನ್ನ ಮಗಳಂತೂ ಆ ಮಕ್ಕಳು ಸಿಕ್ಬಿಟ್ರೆ ಸಾಕು, ಕೆಳಗಡೆ ಅಷ್ಟೇ. ಇಲ್ಲಿ ನಾನು ಯಾರು ಕಾಣಿಸಿಲ್ಲ ಅಂದರೆ ಒಳಗೆ ಕೆಳಗೆ ಓಡ್ಬಿಡ್ತಾಳೆ ಆಟ ಆಡೋಕ್ಕೆ. ಅಷ್ಟು ಆಟ ಆಡ್ಕೊಂಡು ಕೂತಿದ್ರು. ಇವಾಗ ಎಲ್ಲ ಕೇಕೆಲ್ಲ ತೊಗೊಬಂದರು, ಆರ್ಡ್ರ್ ಕೊಟ್ಟಿದ್ವಿ, ಫೋಟೋ ಕೇಕ್ ಆರ್ಡ್ರ್ ಕೊಟ್ಟು ಬಂದಿದ್ವಲ್ಲ, ಹೀಗೆಲ್ಲ ರೆಡಿ ಮಾಡಿ ಇದನ್ನು ಕೇಕ್ ಕಟ್ ಮಾಡೋಕ್ಕೆ ಪ್ರಿಪೇರ್ ನಡೀತಾ ಇದೆ. ಇನ್ನೂ ನಮ್ಮ ಅತ್ತಿಗೆಯವ್ರು ಬಂದಿರಲಿಲ್ಲ, ಅಂದರೆ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಭಾವ ಮಕ್ಕಳು ಯಾರೂ ಬಂದಿರಲಿಲ್ಲ. ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಫೋಟೋ ತೆಗೆಸ್ಕೊಬಿಡೋಣ ಎಲ್ರೂ ಅಂತ ಅಂದ್ಬಿಟ್ಟು ಇದು ಮಾಡಿದ್ವಿ. ಇಲ್ಲಿ ನೋಡ್ಬೋದು ನನ್ನ ಸಿಸ್ಟರ್ಸ್ ಎಲ್ಲ ನನ್ನ ಜೊತೆ ನಾನು ಅವ್ರ ಜೊತೆ ಡ್ಯೂಟಿ ಮಾಡೋರು ನಾನು ಎಲ್ಲ ಬಂದಿದ್ದಾರೆ. ಆಗ ಅಮ್ಮನ ಫ್ರೆಂಡ್ಸು ಎಲ್ಲ ಬಂದಿದ್ದಾರೆ. ಇವಾಗ ಕೇಕ್ ಬಂದರು ಅಷ್ಟರಲ್ಲಿ ಅವರೆಲ್ಲ ರೆಡಿ ಮಾಡಿ ಫೋಟೋ ತಗೊಳ್ಳೋ ಅಷ್ಟ್ರಲ್ಲಿ ಬಂದರು. ನಮ್ಮ ಅಣ್ಣ ಅದಕ್ಕೆ ಕೇಕ್ ಕಟ್ ಮಾಡಿ ಇವಾಗ ಇದು ತಿನ್ನಿಸ್ತಾ ಇದ್ದೀವಿ ನೋಡಿ. ಅವಳಿಗಂತೂ ಖುಷಿ, ತುಂಬ ಖುಷಿ ಪಟ್ಲು ಪಾಪ. ನಾನು ಬಟ್ಟೆ ತೊಗೊಬಂದಿರಲಿಲ್ಲ ಅವಳಿಗೆ ಈ ಸಲ. ನಾನು ಅಪ್ಪನೂ ಕೊಟ್ಟಿದ್ದರು ತಗೋ ಅಂತ, ನಾನು ತೊಗೊಳ್ಳಿಲ್ಲ. ನಮ್ಮ ಹಸ್ಬೆಂಡ್ ತೊಗೊಂಡ್ರು ಬೇಡ ಅಂದೆ. ನಮ್ಮ ಇವರೇ ನಮ್ಮ ಅಣ್ಣ ಅದಕ್ಕೆ, ಅಂದರೆ ನಮ್ಮ ಹಸ್ಬೆಂಡ ಅಕ್ಕ ಭಾವ, ಇವರು ವಿಯೆಟ್ನಾಗೆ ಫಾರಿನ್ ಟ್ರಿಪ್ ಹೋಗಿದ್ದರು, ಅಲ್ಲಿಂದ ತೊಗೊಬಂದಿದ್ದು ಡ್ರೆಸ್ಸು ಪಾಪು ಹಾಕಿರೋದು. ಯಾಕಂದರೆ ನೀವು ಯಾಕೆ ಬರ್ತಡೇ ಇದು ಡ್ರೆಸ್ಸಸ್ ಹಾಕ್ಲೇ ಇಲ್ಲ ಪಾಪುದು ಏನೇನು ಅಂತ ಅನ್ಕೋಬೋದು, ಅದಕ್ಕೆ ನಾನು ತಂದಿರಲಿಲ್ಲ. ಇದೇ ಅಣ್ಣ ತಂದಿದ್ರಲ್ಲ ಅದೇ ಸಾಕಾಗುತ್ತೆ, ಸುಮ್ಮನೆ ಏನಕ್ಕೆ ಅಂತ ನಾನು ತೊಗೊಳ್ಳಿಲ್ಲ. ಇವರು ನಮ್ಮ ಅಣ್ಣ ಅತ್ತಿಗೆ ಮಕ್ಕಳು ಇಬ್ಬರೂ.
ಇವರೆಲ್ಲ ನಮ್ಮ ಸಿಸ್ಟರ್ಸ್ ಇವಾಗ ಎಲ್ಲ ಕೇಕೆಲ್ಲ ತಿನ್ನಿಸ್ತಾ ಇದ್ದಾರೆ. ಅವಳೊಂದು ತಿನ್ನಿಸೋದು, ಕೈ ಒರೆಸೋದು, ತಿನ್ನಿಸೋದು, ಕೈ ಒರೆಸೋದು, ಪಾಪ ಅದೇ ಮಾಡ್ಕೊಳ್ತಾ ಇದ್ಲು, ಸುಮ್ಮನೆ ಇರ್ತಿರ್ಲಿಲ್ಲ. ಇಲ್ಲಿ ನೋಡಿ ನಮ್ಮ ಸಿಸ್ಟರ್ ಪಾಪನು ಬಂದಿದ್ದು. ಅವಳಿಗಿಷ್ಟ ನಮ್ಮ ಪಾಪುಗೆ, ಮಿಶಿಕಾ ಅಂತ ಅವಳ ಹೆಸರು, ಪಾಪ ಹೆಸರು ತುಂಬ ಇಷ್ಟ ನಮ್ಮ ಪಾಪುಗೆ. ಯಾವಾಗಲೂ ಕೇಳ್ತಾ ಇರ್ತಾಳೆ ಮಿಶಿಕಾ ಮಿಶಿಕಾ ಅಂತ. ಇವರು ನಮ್ಮ ಸಿಸ್ಟ್ರು ಸೀನಿಯರು, ಇವರು ಮಂಜು ಸಿಸ್ಟ್ರು ಅಂತ, ಇವರು ಪೂರ್ಣಿಮಾ ಸಿಸ್ಟ್ರು, ಹಾಗೆ ಇನ್ನೊಬ್ಬರು ಲಕ್ಷ್ಮಿ ಸಿಸ್ಟ್ರು. ಇನ್ನು ಬರೋಕ್ಕೆ ಪಾಪ ಟೈಮ್ ಆಯಿತು ಅಂತ ಯಾರೂ ಬರೋಕ್ಕಾಗಲಿಲ್ಲ. ಇವರು ಲಕ್ಷ್ಮಿ ಸಿಸ್ಟ್ರು ಅಂತ. ಎಲ್ಲರೂ ಕೇಕ್ ತಿನ್ನಿಸಿ ಇವಾಗ ಅವ್ರಿಗೂ ಟೈಮ್ ಆಗೋಗಿತ್ತು, ಪಾಪ ಡ್ಯೂಟಿ ಮುಗಿಸ್ಕೊಬಂದಿದ್ರು. ಅವ್ರಿಗೆ ಇನ್ನು ಮನೇಲಿ ಮಕ್ಕಳು ವೆಯ್ಟ್ ಮಾಡ್ತಾಯಿದ್ದಾರೆ ಅಂತ ಅಂದ್ಬಿಟ್ಟು ಅವರು ಹೊರಟ್ಬಿಟ್ರು. ಇನ್ನು ನಮ್ಮಮ್ಮ ನಮ್ಮಪ್ಪ ಅವ್ರು ಯಾರೂ ಇನ್ನೂ ಕೇಕ್ ತಿನ್ನಿಸಿರಲಿಲ್ಲ. ಅಷ್ಟರಲ್ಲಿ ಇವ್ರನ್ನ ಕಳಿಸ್ಕೊಟ್ಟೆ. ಕಳಿಸ್ಬಿಟ್ಟು ಇನ್ನು ನಮ್ಮ ಅತ್ತಿಗೆ ಮಕ್ಕಳು ಎಲ್ಲ ಫೋಟೋ ತೊಗೊಳ್ತಾ ಇದ್ದಾರೆ ನೋಡಿ. ಇವರು ನಮ್ಮ ಮೀನಕ್ಕ ಅಂತ, ಅವ್ರ ಮಗ ರಿಷಿ ಅಂತ. ಇಲ್ಲಿ ನೋಡಿ ನಮ್ಮಣ್ಣ ನಮ್ಮ ಅತ್ತಿಗೆ ಜೋಡಿ ಸೂಪರಾಗಿದೆ ಅಲ್ಲ. ನಾನು ಯಾರು ನಂಬ್ತೀನೋ ಇಡ್ತೀನೋ ಇಲ್ಲ, ನಮ್ಮಣ್ಣ ನನಗೆ ಸ್ವಂತ ಅಣ್ಣ ಇಲ್ಲ, ಬಟ್ ಅವರೇ ನನ್ನ ಅಣ್ಣನ ಥರ, ಆ ಥರ ಇದ್ದೀನಿ ನಾನು. ಎಲ್ಲ ತಿನ್ಸಿದಾಗಿದೆ. ಇಲ್ಲಿ ನೋಡಿ ನನ್ನ ಫ್ರೆಂಡು ಸೈಡಲ್ಲಿ ನಿಂತ್ಬಿಟ್ಟಿದ್ದಾಳೆ ಸುಮ್ಮನೆ. ಇವರು ನಮ್ಮ ಅಮ್ಮನ ಫ್ರೆಂಡು ಮಂಜಣ್ಣ ಅಂತ, ಅವ್ರ ಜೊತೆ ಅಲ್ಲಿ ಡ್ಯೂಟಿ ಮಾಡ್ತಾರೆ. ಬಟ್ ತುಂಬ ಒಳ್ಳೆ ಮನುಷ್ಯರು. ಇಲ್ಲಿ ಅವ್ರಿಗೊಂದು ನಮ್ಮಮ್ಮ ಅಂದರೆ ಇದು, ಏನೇ ಒಂದು ಊರಿಗೆ ಹೋಗಲಿ, ಏನೇ ಇದಾಗಲಿ, ಏನೇ ಪ್ರತಿಯೊಂದೂ ಊರಿಗೆ ಹೋದಾಗ ಒಂದು ಇದು ಮಾಡಲ್ಲ, ಪ್ರತಿ ಗೌರಿ ಹಬ್ಬಕ್ಕೂ ಒಂದು ಸ್ಯಾರಿ ಕೊಡಿಸ್ತಾರೆ ನಮ್ಮಮ್ಮಂಗೆ. ಅವರ ವೈಫು ಕೊಟ್ಟು ಕಳಿಸ್ತಾರೆ, ತುಂಬ ಇದು ಮಾಡ್ತಾರೆ ಆಂಟಿ ಅವರು. ಪಾಪ ಅವ್ರು ಫೋನ್ ಮಾಡೋಕ್ಕಾಗಲೇ ಇಲ್ಲ, ನಾವು ಮರ್ತೇ ಹೋದೆ. ಆಮೇಲೆ ನೆನ್ಕೊಂಡೆ ಪಾಪ ಮಾಡಬೇಕಿತ್ತು ಅಂತ. ಬಟ್ ಅವರು ಕೊಳ್ಳೇಗಾಲದಿಂದ ಬರೋಕ್ಕಾಗ್ತಿರ್ಲಿಲ್ಲ ಅಂದ್ಕೊತೀನಿ, ಅಷ್ಟು ಬಂದರು. ಇಲ್ಲಿ ನಮ್ಮ ಅತ್ತಿಗೆ ಅವರು ಕೇಕ್ ತಿನ್ನಿಸ್ತಾ ಇದ್ದಾರೆ. ಈಗೆಲ್ಲ ಕೇಕೆಲ್ಲ ಕಟ್ಟಿಂಗ್ ಆಯಿತು, ಎಲ್ರಿಗೂ ಕೇಕ್ ಕೊಡ್ತಾ ಇದ್ದಾರೆ ನೋಡಿ. ಅವಳು ಬರೀ ಕೈ ಒರೆಸೋದೇ ಆಗಿದೆ. ಆಮೇಲೆ ಅಮ್ಮ ನಂಗೆ ಅದು ಮ್ಯಾಚಿಂಗ್ ತೊಗೊಡು, ಇದು ಮ್ಯಾಚಿಂಗ್ ತೊಗೊಡು, ಅದೇ ಆಗೋಗಿತ್ತು. ನಮ್ಮ ಅತ್ತಿಗೆ ಅವರು ಗಿಫ್ಟ್ ತಂದಿದ್ದರು. ಆ ಗಿಫ್ಟು ಓಪನ್ ಮಾಡಿ ಅದು ಒಂದು ಡಾಲು ಮಾತಾಡೋದು, ಅದು ಹಿಂಗೆ ಆಕ್ಷನ್ ಮಾಡೋ ಥರ, ಕಣ್ಣು ಮುಚ್ಚೋದು ಈ ಥರ. ಅವಳಿಗಂತೂ ತುಂಬ ಇಷ್ಟ. ಇಲ್ಲಿ ಇಲ್ಲಿ ಹಿಡ್ಕೊಂಡು ಮಲ್ಕೊಳ್ತಾನೆ ಇರ್ತಾಳೆ, ಹೇಳ್ತಾಳೆ ಚಿಂಟು ಅಂತ ಬೇರೆ ಹೆಸ್ರು ಕಟ್ಕೊಂಬಿಟ್ಟಿದ್ದಾಳೆ ಅದಕ್ಕೆ. ಅದು ಅಂದರೆ ಎಷ್ಟು ಖುಷಿ ಪಟ್ಟಿದ್ದಾಳೆ ಅಂದರೆ ತುಂಬ ಖುಷಿ ಪಟ್ಟಿದ್ದಾಳೆ. ಇಲ್ಲಿ ನೋಡ್ಬೋದು ನಮ್ಮ ಫ್ಯಾಮಿಲಿ ಫೋಟೋಸ್ ಕೊನೆಗೆ ಹಾಕಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.